ತುಂಬ ಜನ ಕಮೆಂಟ್ ಮಾಡ್ತಾ ಇದ್ರಿ ಯುವನಿಧಿ ಬಗ್ಗೆ ಅಪ್ಡೇಟ್ ಕೊಡಿ, ಯುವನಿಧಿ ಇನ್ಫಾರ್ಮೇಷನ್ ಕೊಡಿ ಅಂತ. ಸೊ ನಿಮ್ಮೆಲ್ರಿಗೂ ಕೂಡ ಒಂದು ಭರ್ಜರಿ ಗುಡ್ ನ್ಯೂಸ್ನ ತಿಳಿಸ್ಕೊಡ್ತಾ ಇದ್ದೀನಿ. ಇವತ್ತಿಂದನೇ ನಿಮಗೆ ಒಂಬತ್ತು ಸಾವಿರ ರೂಪಾಯಿ ಅಮೌಂಟು ಜಮೆ ಆಗುತ್ತೆ. ವಿತ್ ಪ್ರೂಫ್ ಇನ್ಫಾರ್ಮೇಷನ್ನ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ಸಲ ನಿಮಗೆ ಯಾವುದೇ ಡೌಟ್ ಬೇಡ, ಇವತ್ತಿಂದ ನಿಮಗೆ ಅಮೌಂಟು ಜಮೆ ಆಗುತ್ತೆ. ಒಂದು ಹಂಡ್ರೆಡ್ ಪರ್ಸೆಂಟ್ ಇನ್ಫಾರ್ಮೇಷನ್ ಜೊತೆಗೆ ಒಂದು ಒಳ್ಳೆ ಮಾಹಿತಿಯನ್ನು ಕೂಡ ತಿಳಿಸ್ಕೊಡ್ತೀನಿ. ಸೆಲ್ಫ್ ಡಿಕ್ಲರೇಷನಲ್ಲಿ ಕೂಡ ಒಂದು ಅಪ್ಡೇಟ್ ಇದೆ, ಅದನ್ನು ಕೂಡ ತಿಳಿಸ್ಕೊಡ್ತೀನಿ. ವಿಡಿಯೋನ ಕಂಪ್ಲೀಟ್ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಹಾಗೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ರೆ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಜನ ನನ್ನ ವಿಡಿಯೋಗೆ ಕಮೆಂಟ್ ಮಾಡಿದ್ರಿ, ಮೇಡಮ್ ನಿಮ್ಮದು ಹಂಡ್ರೆಡ್ ಪರ್ಸೆಂಟ್ ಇನ್ಫಾರ್ಮೇಷನ್ ಇರುತ್ತೆ, ಪಕ್ಕ ಇನ್ಫಾರ್ಮೇಷನ್ ಕೊಡ್ತೀರಾ, ಕಂಟಿನ್ಯೂ ಮಾಡಿ ಅಂತ. ಬಟ್ ಯುವನಿಧಿ ರಿಲೇಟೆಡ್ ಅಪ್ಡೇಟಲ್ಲಿ ಲಾಸ್ಟ್ ವೀಕ್ ನಾನು ಹೇಳಿದೆ ಇದೇ ವಾರ ನಿಮಗೆ ಅಮೌಂಟ್ ಬರುತ್ತೆ ಇನ್ನೊಂದು ಹತ್ತು ದಿನದಲ್ಲಿ ಅಂತ. ಅದಾದಮೇಲೆ ತುಂಬ ಜನ ಡೌಟ್ ಏನಂದರೆ, ಮೇಡಮ್ ನೀವು ಹೇಳಿದ್ರಿ ಅಮೌಂಟ್ ಬರುತ್ತೆ ಅಂತ, ಬಟ್ ಸ್ಟಿಲ್ ಅಮೌಂಟ್ ಬಂದಿಲ್ಲ ಅಂತ. ನನಗೂ ಕೂಡ ಎಲ್ಲೋ ಮನಸ್ಸಲ್ಲಿ ಡೌಟ್ ಇತ್ತು, ಏನಪ್ಪ ಈ ಸಲ ಅಮೌಂಟ್ ಸ್ವಲ್ಪ ಲೇಟ್ ಆಗೋಯ್ತು ಅಂತ. ಅದಕ್ಕೋಸ್ಕರ ನಾನು ನಿನ್ನೆ ಯುವನಿಧಿ ಆಫೀಸರ್ಗೆ ಕಾಲ್ ಮಾಡಿದ್ದೆ. ಸಂಡೇ ಇತ್ತು, ಆದರೂ ಕೂಡ ಕಾಲ್ ಮಾಡಿ ಒಂದು ವಿಚಾರಣೆ ಮಾಡಿಬಿಡೋಣ ಅಂತ ಮಾಡಿದ್ದೆ. ಅವರೊಂದು ಗುಡ್ ನ್ಯೂಸ್ನ ಕೊಟ್ಟಿದ್ದಾರೆ. ಅವರೇ ಶಾಕ್ ಆಗಿಬಿಟ್ರು, ಇನ್ನೂ ಯುವನಿಧಿ ಅಮೌಂಟ್ ಬಂದಿಲ್ವ, ಈಗಾಗಲೇ ಬಿಡುಗಡೆ ಆಗಿದೆ, ಯಾಕಿಷ್ಟು ಡಿಲೇ ಆಗ್ತಾ ಇದೆ ಅಂತ. ಸೊ ಫೈನಲಿ ಎಲ್ಲ ವಿದ್ಯಾರ್ಥಿಗಳಿಗೂ ಏನಪ್ಪ ನ್ಯೂಸ್ ಕೊಟ್ಟಿದ್ದಾರೆ ಅಂದರೆ, ಇವತ್ತಿಂದ ಕು ಇವತ್ತಿಂದಾನೇ ನಿಮಗೆ ಒಂಬತ್ತು ಸಾವಿರ ರೂಪಾಯಿ ಅಮೌಂಟು, ಅಂದರೆ ನಿಮಗೆ ಎಷ್ಟು ತಿಂಗಳು ಪೆಂಡಿಂಗ್ ಇದೆಯೋ ಅಷ್ಟು ತಿಂಗಳ ಅಮೌಂಟು ಒಟ್ಟಿಗೆ ಜಮೆ ಮಾಡ್ತಾರೆ. ಕಾಲ್ ರೆಕಾರ್ಡ್ ಹಾಕ್ತೀನಿ, ನಿಮಗೆ ಪ್ರೂಫ್ ಸಮೇತ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಸುಮ್ಮನೆ ಬಾಯಿ ಮಾತಲ್ಲಂತೂ ನಾನು ಯಾವುದನ್ನು ಹೇಳೋದಿಲ್ಲ. ನಿನ್ನೆ ಮಾತಾಡಿದ್ದೀನಿ, ಮಾತಾಡಿರೋಂಥ ಕಾಲ್ ರೆಕಾರ್ಡ್ನ ಹಾಕಿ ನಿಮಗೆ ಒಂದು ಪ್ರೂಫ್ನ ಕೂಡ ಕೊಡ್ತೀನಿ. ಅವ್ರು ಹೇಳಿದ್ದಾರೆ ಸ್ವಲ್ಪ ಗೌರ್ಮೆಂಟ್ ಹಾಲಿಡೇ ಇತ್ತಲ್ವ, ಕ್ರಿಸ್ಮಸ್ ಲೀವ್ಗಳಿದ್ದಿದ್ದರಿಂದ ಹಣ ಬಿಡುಗಡೆ ಸ್ವಲ್ಪ ಲೇಟ್ ಆಗ್ತಾ ಇದೆ, ಬಟ್ ನಾಳೆಯಿಂದನೇ ನಿಮಗೆ ಹಣ ಬಿಡುಗಡೆ ಆಗುತ್ತೆ ನೋಡಪ್ಪ ಅಂತಲೇ ಹೇಳಿದ್ರು. ಏನಕ್ಕೆ ಹಣ ಹಾಕಿಲ್ಲ ಅನ್ನೋದು ನಿಮ್ಗೆ ಇವಾಗ ಗೊತ್ತಾಗಿರುತ್ತೆ ಅನ್ಕೊತೀನಿ. ಕ್ರಿಸ್ಮಸ್ ಇದ್ದಿದ್ದರಿಂದ ಹಾಗೆ ಈಗ ರಜೆಗಳಿದ್ದಿದ್ದರಿಂದ ಸ್ವಲ್ಪ ಲೇಟ್ ಮಾಡಿದ್ದಾರೆ ಅಂತ ಗೊತ್ತಾಯಿತು. ನೀವು ಹೇಳ್ಬೋದು ಕ್ರಿಸ್ಮಸ್ ಒಂದೇ ದಿನ ಅಲ್ವಾ ಅಂತ. ಗೊತ್ತಿಲ್ಲ ನನಗೂ ಡಿಪಾರ್ಟ್ಮೆಂಟಲ್ಲಿ ಏನಿತ್ತೋ ಅಥವಾ ಬೇರೆ ಏನು ಪ್ರೋಗ್ರಾಮ್ ಇತ್ತೋ, ಸೊ ಡಿಲೇ ಆಗಿದೆ. ಒಟ್ಟಿನಲ್ಲಿ ಇವತ್ತಿಂದ ನಿಮ್ಮ ಖಾತೆಗಳಿಗೆ ಹಣ ಬರುತ್ತೆ. ಹಂಡ್ರೆಡ್ ಪರ್ಸೆಂಟ್ ಇನ್ಫಾರ್ಮೇಷನ್ ಇದು. ಕಾಲ್ ರೆಕಾರ್ಡ್ ಹಾಕ್ತೀನಿ, ಕೇಳಿಸ್ಕೊಬಿಡಿ.
ಹ್ಞೂ.
ಹಾಂ ಸರಿ ಸರ್. ಮತ್ತೆ ಸರ್ ಯುವನಿಧಿ ಅಮೌಂಟ್ ಬರಲಿಲ್ಲ
ಯಾಕೆ ಬರಬೇಕಿತ್ತಲ್ಲ?
ಸರ್, ಬರಲೇ ಇಲ್ಲ ಸರ್, ಒಬ್ರಿಗೂ ಬಂದಿಲ್ಲ. ನಮ್ಗೆ ಗೊತ್ತಿರೋರು ಇದ್ದಾರಲ್ಲ. ನಾನು ನೀವು ಹೇಳಿದ್ರಲ್ಲ ಒಂದು ವಾರದಲ್ಲೇ ಬರುತ್ತೆ ಅಂತ.
ಇಲ್ಲ ಇಲ್ಲ, ಬಿಲ್ಸ್ ಎಲ್ಲ ಹೋಗಿದೆ. ಬಿಲ್ಸ್ ಎಲ್ಲ ಹೋಗಿದೆ. ಮೋಸ್ಟ್ಲಿ ಕಂಟಿನ್ಯೂ ರಜೆ ಇತ್ತಲ್ಲ, ಅದರಿಂದ ಆಗಿರ್ಬೇಕೇನೋ ಮೋಸ್ಟ್ಲಿ. ಮಂಡೇ ಅಥವಾ ತರ್ಟಿ ಫಸ್ಟಲ್ಲಿ ಕ್ರೆಡಿಟ್ ಆಗುತ್ತೆ ನೋಡಿ.
ಟ್ಯೂಸ್ಡೇ.
ಎಲ್ಲ ಹೋಗಿದೆ, ಬಿಲ್ಸ್ಗಳೆಲ್ಲ ಹೋಗ್ಬಿಟ್ಟಿದೆ.
ಹೌದಾ ಸರ್? ಎಲ್ಲ ಒಟ್ಟಿಗೆ ಬರುತ್ತಾ ಸರ್ ಹಾಗಿದ್ರೆ?
ಹ್ಞೂ ಹ್ಞೂ ಬರುತ್ತೆ ಬರುತ್ತೆ, ಎಲ್ಲ ಬರುತ್ತೆ, ಹಾಂ.
ಸರಿ ಸರ್. ಸೊ ಹಾಗೆ ಇದು ನಿಮಗೆ ಕ್ಲಾರಿಫಿಕೇಶನ್ ಸಿಕ್ತು ಅನ್ಕೋತೀನಿ. ಇವತ್ತಿಂದ ನಿಮಗೆ ಯುವನಿಧಿ ಅಮೌಂಟು ಹಂಡ್ರೆಡ್ ಪರ್ಸೆಂಟ್ ಬಿಡುಗಡೆ ಆಗುತ್ತೆ. ಅಮೌಂಟ್ ಬಂತು ಅಂದರೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಸಾಧ್ಯ ಆದರೆ ಟೆಲಿಗ್ರಾಮ್ ಗ್ರೂಪ್ ಜಾಯ್ನ್ ಆಗಿ ವಿತ್ ಪ್ರೂಫ್ ಮಾಹಿತಿಯನ್ನು ತಿಳಿಸ್ಕೊಡಿ. ಇವತ್ತು ಸೋಮವಾರ ವಿಡಿಯೋ ಹಾಕ್ತಿದ್ದೀನಿ ಅಂದರೆ ನಿಮಗೆ ಸೋಮವಾರನೇ ಅಮೌಂಟ್ ಬಂದಿರೋದಿಲ್ಲ. ಕೆಲವರು ಮಂಗಳವಾರ ನೋಡಿರ್ತೀರಾ, ನೀವು ನೋಡೋ ದಿನ ನಿಮ್ಗೆ ಅಮೌಂಟ್ ಬಂದಿತ್ತು ಅಂದರೆ ಎಷ್ಟು ಬಂದಿದೆ, ಯಾವ ಡಿಸ್ಟ್ರಿಕ್ಕು ಕಮೆಂಟ್ ಮಾಡಿ. ಹಾಗೆ ನಾನು ಈ ವಿಡಿಯೋಗೆ ಮಿನಿಮಮ್ ಒಂದು ಹಂಡ್ರೆಡ್ ಲೈಕ್ಸ್ ಆದರೂ ಎಕ್ಸ್ಪೆಕ್ಟ್ ಮಾಡ್ತೀನಿ. ಪ್ಲೀಸ್ ಪ್ರತಿಯೊಬ್ಬರು ವಿಡಿಯೋಗೆ ಲೈಕ್ ಮಾಡಿ, ತುಂಬಾ ಸಹಾಯ ಆಗುತ್ತೆ, ನಮಗೂ ಕೂಡ ಒಂದು ಇನ್ಸ್ಪಿರೇಷನ್ ಸಿಗುತ್ತೆ. ನನಗೇನಾದರೂ ಇನ್ಫಾರ್ಮೇಷನ್ ಬಂತು ಅಮೌಂಟ್ ರಿಲೀಸ್ ಆಗಿದೆ ಅಂದರೆ ಪಕ್ಕ ನಾನು ನಿಮಗೆ ವಿತ್ ಪ್ರೂಫ್ ಮಾಹಿತಿಯನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆ ಮತ್ತೊಂದು ಸೆಲ್ಫ್ ಡಿಕ್ಲರೇಷನ್ ಏನಪ್ಪ ಅಂದರೆ, ಇಲ್ಲಿವರೆಗೂ ಯಾರಾದರೂ ಸೆಲ್ಫ್ ಡಿಕ್ಲರೇಷನ್ ಕೊಟ್ಟಿಲ್ಲ ಅಂದರೆ ಇನ್ನೂ ಕೂಡ ನಿಮಗೆ ಟೈಮ್ ಇದೆ. ಜನವರಿ ಮೂವತ್ತೊಂದನೇ ತಾರೀಕುವರೆಗೂ ಟೈಮ್ ಇರೋದ್ರಿಂದ ಯಾರಾದರೂ ಡಿಕ್ಲರೇಷನ್ ಕೊಟ್ಟಿಲ್ಲ ಅಂದರೆ ಈಗಲೂ ಕೂಡ ಡಿಕ್ಲರೇಷನ್ ಕೊಡಿ, ಟೈಮ್ ಇದೆ, ಮಿಸ್ ಮಾಡದೆ ಡಿಕ್ಲರೇಷನ್ ಕೊಡಿ. ಡಿಕ್ಲರೇಷನ್ ಕೊಟ್ಟರೆ ಮಾತ್ರ ದುಡ್ಡು ಬರುತ್ತೆ. ಸುಮಾರು ಜನ ಹೇಳ್ತಿದ್ದಾರೆ ನವೆಂಬರ್ ಮಂತ್ ಅಮೌಂಟ್ ನಮ್ಗೆ ಇನ್ನೂ ಬಂದಿಲ್ಲ, ಸೊ ನಾವು ಡಿಕ್ಲರೇಷನ್ ಕೊಡಬೇಕಾ ಬೇಡವಾ ಅಂತ.
ಡಿಕ್ಲರೇಷನ್ ಕೊಡೋದನ್ನ ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡಿ. ಹಣ ಬರಲಿ ಬರ್ದಿರೇ ಇರಲಿ, ನಿಮಗೆ ಎಲ್ಲ ತಿಂಗಳು ಅಮೌಂಟು ಒಟ್ಟೊಟ್ಟಿಗೆ ಬರೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಮಿಸ್ ಮಾಡದೆ ಡಿಕ್ಲರೇಷನ್ನ ಕೊಡಿ. ಮೂರು ದಿನ ಟೈಮ್ ಇದೆ. ನಿಮಗೆ ಎಲ್ಲ ಡೌಟ್ನ ಕ್ಲಿಯರ್ ಮಾಡ್ಕೊಂಡಿದ್ದು ಮಾಡಿದ್ದೀನಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.